Rowdy sheeter Biklu Shiva ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಐಡಿ ಅಧಿಕಾರಿಗಳಿಂದ ತನಿಖೆ ಮುಂದುವರೆದಿದೆ. ಆರೋಪಿ ಜಗದೀಶ್ನ ಮತ್ತೆ ಕಸ್ಟಡಿಗೆ ಪಡ್ಕೊಂಡಿದ್ದಾರೆ ಸಿಐಡಿ. ಸೋಮವಾರದವರೆಗೂ ಕಸ್ಟಡಿಗೆ ನೀಡಿರೋದು ಕೋರ್ಟ್. ಜಗದೀಶ್ ಎಸ್ಕೇಪ್ ಆಗೋದಕ್ಕೆ ಬಳಸಿದ್ದಂತ ಕಾರನ್ನ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸಿ ವಿದೇಶಕ್ಕೆ ಪರಾರಿಯಾಗಿದ್ದಂತ ಜಗದೀಶ್ ಕೊನೆಗೂ ಕೂಡ ಅಂದರ್ ಹಾಕಿದ್ದು ಈಗಾಗಲೇ ಕಸ್ಟಡಿಗೆ ಪಡ್ಕೊಂಡಿದ್ರು ಸಿಐಡಿ. ತನಿಖೆ ಕೂಡ ಚುರುಕಾಗಿ ನಡೀತಾ ಇದೆ. ಸದ್ಯ ಜಗದೀಶ್ ಎಸ್ಕೇಪ್ ಆಗೋದಕ್ಕೆ ಬಳಸಿದ್ದ ಕಾರನ್ನು ಕೂಡ ಸೀಸ್ ಮಾಡಿದ್ದಾರೆ. ಬಿಕ್ಲು ಶಿವ ಕೊಲೆ ನಂತರ ಕಾರಿನಲ್ಲಿ ಚೆನ್ನೈಗೆ ತೆರಳಿದ್ದ ಜಗ್ಗ, ವೈಟ್ ಆಡಿ ಕಾರ್ನಲ್ಲಿ ಎಸ್ಕೇಪ್ ಆಗಿದ್ದ ಜಗ್ಗ ಬಂಧನದ ನಂತರ ಆಡಿ ಕಾರನ್ನ ವಶಕ್ಕೆ ಪಡೆದಿದ್ದಾರೆ ಸಿಐಡಿ. ಕೊಲೆ ಸಂಬಂಧ ಹೆಚ್ಚಿನ ತನಿಖೆಯನ್ನ ಮುಂದುವರಿಸಿರುವಂತಹ ಸಿಐಡಿ ಶಾಸಕರ ಸಂಪರ್ಕದ ಬಗ್ಗೆ ಮತ್ತಷ್ಟು ವಿಚಾರಣೆ ಮಾಡ್ತಾ ಇದ್ದಾರೆ. ಸೋಮವಾರದವರೆಗೂ ಕೂಡ ವಿಚಾರಣೆಗೆ ಮುಂದಾಗಿದ್ದಾರೆ ಸಿಐಡಿ. ಈಗಾಗಲೇ ಈತ ಎಸ್ಕೇಪ್ ಆಗಿ ಎಲ್ಲೆಲ್ಲಿ ಟ್ರಾವೆಲ್ ಮಾಡಿ ಬಂದಿದ್ದ, ಅಲ್ಲಿ ಯಾರ್ಯಾರು ಈತನಿಗೆ ಪರಿಚಯ ಇದ್ದಾರೆ, ಮತ್ತೆ ಬಿಕ್ಲು ಶಿವ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎ ಒನ್ ಆರೋಪಿ ಈ ಜಗ್ಗ. ಉಳಿದವರೆಲ್ಲರೂ ಕೂಡ ತಗ್ಲಾಕೊಂಡ್ರು ಬೇಗನೆ. ಆದ್ರೆ ಜಗದೀಶ್ ಮಾತ್ರ ಎಸ್ಕೇಪ್ ಆಗಿದ್ದ. ಎಸ್ಕೇಪ್ ಆಗೋದಕ್ಕೆ ಆತನಿಗೆ ಸಹಾಯ ಮಾಡಿದ್ಯಾರು, ಜೊತೆಗೆ ಎಸ್ಕೇಪ್ ಆಗಿ ಆತ ಎಲ್ಲಿ ಉಳ್ಕೊಂಡಿದ್ದ, ಅದೆಲ್ಲದ್ರ ಬಗ್ಗೆ ಕೂಡ ತನಿಖೆ ನಡೀತಾ ಇದೆ. ಜೊತೆಗೆ ರಾಜಕಾರಣಿಗಳು, ಸೆಲೆಬ್ರಿಟಿಗಳು ಕೂಡ ಈತನಿಗೆ ಬಹಳ ನಂಟು, ಅವ್ರ ಜೊತೆಗೂ ನಂಟಿದೆ ಈತನಿಗೆ. ಆ ಫೋಟೋಸ್ಗಳನ್ನು ಕೂಡ ನೀವು ಗಮನಿಸಿದ್ರಿ. ಹಾಗಾಗಿ ಈತನಿಗೆ ಇನ್ನು ಯಾರ್ಯಾರ ಜೊತೆಗೆ ಸಂಪರ್ಕ ಇದೆ, ಮತ್ತೆ ಈ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವ್ರಿಗೆ ಮಾಹಿತಿ ಗೊತ್ತಿದ್ಯಾ, ಅದೆಲ್ಲವನ್ನು ಕೂಡ ಈಗ ಪೊಲೀಸರು, ಸಿಐಡಿ ಅಧಿಕಾರಿಗಳು ತನಿಖೆ ಮಾಡ್ತಾ ಇದ್ದಾರೆ. ಬಿಕ್ಲು ಶಿವ ಕೊನೆಗೂ ತಗ್ಲಾಕೊಂಡಿದ್ದು ಈತ ಏನ್ ಸ್ಟೇಟ್ಮೆಂಟ್ ಕೊಡ್ತಾನೆ ಅನ್ನೋದು ಗೊತ್ತಾಗಬೇಕಿದೆ. ಭೀಕರವಾಗಿ ಬಿಕ್ಲು ಶಿವನ ಹತ್ಯೆ ಮಾಡಲಾಗಿತ್ತು. ಜಗ್ಗನ್ನ ಹುಡ್ಕೋದಕ್ಕೆ ಅಂತ ಪೊಲೀಸರು ಅಲ್ದಿದ್ದು, ಜೊತೆಗೆ ಪ್ರಯತ್ನ ಪಟ್ಟಿದ್ದು ಅಷ್ಟಿಷ್ಟಲ್ಲ. ಬ್ಲೂ ಕಾರ್ನರ್ ನೋಟಿಸ್ ಜಾರಿ ಮಾಡಿದ್ರು. ಜೊತೆಗೆ ಆತ ಎಲ್ಲಿ ಕಂಡ್ರೂ ಕೂಡ ಆತನ ಬಗ್ಗೆ ಮಾಹಿತಿ ಕೊಡಬೇಕು ಅಥವಾ ಅರೆಸ್ಟ್ ಮಾಡಬೇಕು, ತದನಂತರ ನಾವು ಬಂದು ಅಲ್ಲಿಂದ ಕರ್ಕೊಂಡು ಬರ್ತೀವಿ ಅನ್ನುವಂಥ ಕಾರಣಕ್ಕೆ ನೋಟಿಸ್ಗಳು ಜಾರಿ ಆಗಿದ್ವು. ಕೊನೆಗೂ ವಿದೇಶ ಅಲ್ಲಿ ಇಲ್ಲಿ ಅಂತ ಸುತ್ತಾಡಿ ಚೆನ್ನೈಗೆ ಬಂದಿದ್ದಂಥ ಜಗದೀಶ್ ಪೊಲೀಸರು ನಾನು ಎಲ್ಲಿ ಹೋದ್ರೂ ಕೂಡ ಬಿಡೋದಿಲ್ಲ, ಹಿಂಬಾಲಿಸ್ತಾನೆ ಇದ್ದಾರೆ, ತಗ್ಲಾಕೊಳ್ತೀನಿ ಅಂತ ಗೊತ್ತಾಯ್ತು. ಹೀಗಾಗಿ ಚೆನ್ನೈನಿಂದ ವಾಪಸ್ ಬೆಂಗಳೂರಿಗೆ ಆತ ಬಂದ. ಅರೆಸ್ಟ್ ಮಾಡ್ಕೊಂಡು ಪೊಲೀಸರು ಕರ್ಕೊಂಡು ಬಂದರು. ಈತನ ವಿಚಾರಣೆ ಕೂಡ ಈಗ ಮುಂದುವರೆದಿದೆ. ಈತನ ಹೇಳಿಕೆಗಳನ್ನ ಗಮನಿಸಬೇಕಿದೆ. ಏನು ಏನು ಸ್ಟೇಟ್ಮೆಂಟನ್ನು ಕೊಡ್ತಾನೆ, ಬಿಕ್ಲು ಶಿವನನ್ನ ಕೊಲೆ ಮಾಡೋದಕ್ಕೆ ಕಾರಣ ಏನು ಅಂದರೆ ಆತ ಹೇಳೋ ಕಾರಣ ಏನು, ಅದು ಗೊತ್ತಾಗಬೇಕಾಗಿದೆ. ಸದ್ಯ ಸಿಐಡಿ ಅಧಿಕಾರಿಗಳ ಕಸ್ಟಡಿಯಲ್ಲಿ ಇರುವಂತಹ ಜಗದೀಶ್ನನ್ನ ವಿಚಾರಣೆ ಮಾಡ್ತಾ ಇದ್ದಾರೆ. ಆ ವಿಚಾರಣೆಯ ಸಂದರ್ಭದಲ್ಲಿ ಏನೆಲ್ಲ ಮಾಹಿತಿ ಕೊಡ್ತಾನೆ ಅನ್ನೋದನ್ನ ನೋಡ್ಬೇಕಿದೆ. ಅಂದ್ರೆ ಸ್ಫೋಟಕವಾದಂಥ ವಿಚಾರಗಳೇನಾದರೂ ಬಳಕೆಗೆ ಬರುತ್ತಾ ಅಂತ. ಈತನ ಜೊತೆಗೆ ರಾಜಕಾರಣಿಗಳು, ಸೆಲೆಬ್ರಿಟಿಗಳು ಕೂಡ ಸಂಪರ್ಕದಲ್ಲಿದ್ದಾರೆ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಆತನ ಸ್ಟೇಟ್ಮೆಂಟ್ ಏನು ಅನ್ನೋದೇ ಇಂಪಾರ್ಟೆಂಟ್ ಆಗುತ್ತೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಸಂತೋಷ್. ಸಂತೋಷ್, ಈಗಾಗಲೇ ಎ ಒನ್ ಆರೋಪಿ ಆಗಿರುವಂತಹ ಜಗದೀಶ್ ತಗ್ಲಾಕೊಂಡಿದ್ದಾಗಿದೆ, ತನಿಖೆನೂ ನಡೆದಿದೆ. ಸದ್ಯ ತನಿಖೆಯ ಸಂದರ್ಭದಲ್ಲಿ ಏನೇನ್ ಗೊತ್ತಾಗಿದೆ? ಇನ್ನೂ ಕೂಡ ಕಸ್ಟಡಿಯಲ್ಲೇ ಇದ್ದಾನೆ ಅಂತ, ಕಾರ್ ಸೀಸ್ ಮಾಡ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ಮತ್ತೆ ಅವನ ಸ್ಟೇಟ್ಮೆಂಟ್ ಏನು ಅಂತ?
ಆ ನೀತಿ ಏನು ಈಗಾಗಲೇ ಬಿಕ್ಲಾ ಶಿವ ಹತ್ಯೆ ಪ್ರಕರಣದಲ್ಲಿ ದೇಶ ಬಿಟ್ಟು ತೊರೆದಂತ ಜಗ್ಗ ಈಗಾಗಲೇ ಸಿಐಡಿ ಪೊಲೀಸರ ವಶದಲ್ಲಿರುವಂತದ್ದು. ಮೊದಲ ಬಾರಿಗೆ ಆತನ ಕಸ್ಟಡಿಗೆ ತೆಗೆದು ವಿಚಾರಣೆ ನಡೆಸುವಂತ ಸಂದರ್ಭದಲ್ಲಿ ಸಾಕಷ್ಟು ವಿಚಾರಗಳು ಆತ ಸ್ಪಷ್ಟನೆಯನ್ನು ಕೊಟ್ಟಿಲ್ಲ. ಹಾಗಾಗಿ ಎರಡನೇ ಬಾರಿ ಆತನ ಹತ್ತು ದಿನಗಳ ಕಾಲ ಮತ್ತೆ ಕಸ್ಟಡಿಗೆ ತೆಗೆದುಕೊಂಡಿರುವಂತದ್ದು. ನಿನ್ನೆ ಈ ಹಿಂದೆ ತೆಗೆದುಕೊಂಡಂತ ಕಸ್ಟಡಿ ವಿಚಾರಣೆಯಲ್ಲಿ ಹಾಜರುಪಡಿಸಿದ ಅಧಿಕಾರಿಗಳು ಮತ್ತೆ ಹೆಚ್ಚಿನ ವಿಚಾರಣೆಗೆ ಅವಶ್ಯಕತೆ ಇದೆ ಅಂತ ವಶಕ್ಕೆ ಪಡೆದಿರುವಂತದ್ದು. ಈಗಾಗಲೇ ಬಳಿಕ ಇಲ್ಲಿಂದ ಎಸ್ಕೇಪ್ ಆಗಲಿಕ್ಕೆ ಬಿದ್ದಂತ ಅಧಿಕಾರ ಅದನ್ನು ಹೊರತುಪಡಿಸಿ ಶಿವ ಯಾಕಾಗಿ ಹತ್ಯೆಯನ್ನ ಮಾಡಲಾಯ್ತು. ಹತ್ಯೆ ಮಾಡಿದಂತ ಆರೋಪಿಗಳ ಜೊತೆ ಈತ ಬೇರೆ ಬೇರೆ ಅಂದ್ರೆ ಹತ್ಯೆ ಮಾಡೋಕ್ಕೂ ಮುನ್ನ ಬೇರೆ ಬೇರೆ ರಾಮಮೂರ್ತಿ ನಗರ ಬಾರ್ಗಳಲ್ಲಿ ಇರ್ಬೋದು, ಬೇರೆ ಬೇರೆ ಕಡೆ ಭೇಟಿಯಾಗಿರ್ಬೋದು. ಸೊ ಅದರ ಜೊತೆಗೆ ಇನ್ನ ಶಾಸಕರಾದಂತ ಬೈರತಿ ಬಸವರಾಜ್ ನಡುವೆ ಮತ್ತೆ ಈತನ ನಡುವೆ ಇರುವಂತ ನಂಟು ಏನು ಆದ್ರೆ ಸರಿಯಾದ ರೀತಿಯಾಗಿ ಎಲ್ಲೂ ಅವರು ಪೊಲೀಸರ ತನಿಖೆಗೆ ಹೊಂದಿಸ್ತಾ ಇಲ್ಲ ಅನ್ನೋ ಮಾಹಿತಿಗಳು ಆಗ್ತದೆ. ನನ್ಗೆ ಯಾವುದೇ ರೀತಿಯ ಸಂಪರ್ಕಗಳಿಲ್ಲ, ಇದ್ರಲ್ಲಿ ನನ್ಗೆ ಯಾವುದೇ ಇನ್ವಾಲ್ವ್ಮೆಂಟ್ ಇಲ್ಲ ಅಂತ ಹೇಳಿ ಪೊಲೀಸರಿಗೆ ಅಂತ ಹೇಳ್ತಾ ಇರುವಂತದ್ದು. ಆದ್ರೆ ಪೊಲೀಸರು ಅದಕ್ಕೆ ಬೇಕಾಗಿರುವಂತ ಎಲ್ಲ ಸೂಕ್ತವಾದ ಸಾಕ್ಷ್ಯಾಧಾರಗಳನ್ನ ಆತನ ಮುಂದೆ ಇಟ್ಟು ಸೊ ವಿಚಾರಣೆಯನ್ನು ಮಾಡುವಂತ ಸಂದರ್ಭದಲ್ಲಿ ಸ್ವಲ್ಪ ಪೊಲೀಸರ ತನಿಖೆ ವೇಳೆ ಆತ ತಬ್ಬಿಬ್ಬಾಗಿದ್ದಾನೆ. ಹೀಗಾಗಿ ಮತ್ತೆ ಹತ್ತು ದಿನ ಆತನ ನಂತರ ಸೊ ಇನ್ನು ಆತನ ಆ ಮಹಾಜರ್ ಪ್ರಕ್ರಿಯೆಗಳನ್ನ ಮಾಡ್ಬೇಕಾಗತ್ತೆ, ಘಟನೆ ನಡೆದಂತ ಸ್ಪಾಟ್ಗೆ ಕರ್ಕೊಂಡು ಹೋಗ್ಬೇಕಾಗತ್ತೆ, ಮತ್ತು ಆತನ ಮತ್ತು ಆರೋಪಿಗಳ ನಡುವೆ ಇರುವಂತ ಆ ಸಂಪರ್ಕದ ಬಗ್ಗೆ ಕೂಡ ತನಿಖೆಯನ್ನ ಮಾಡಬೇಕಾಗಿದೆ.
Okay
ಹೀಗಾಗಿ ಹೆಚ್ಚಿನ ತನಿಖೆ ಅದನ್ನು ವಿಚಾರಣೆಯನ್ನ ನಡೆಸ್ತಾ ಇರುವಂತದ್ದು ನೀತಿ.
okay thank you Santosh ಮಾಹಿತಿಗೆ.